ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದಲ್ಲಿ ಪುರಸಭೆ ಕಾರ್ಯಾಲಯ ಅಧಿಕಾರಿಗೆ ಸಂಗಮೇಶ್ ಪಟ್ಟಣಶೆಟ್ಟಿಯವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ್ಣ ಆಳಂದ್ ತಾಲೂಕು ಘಟಕದ ವತಿಯಿಂದ ಆಂಗ್ಲ ಮತ್ತು ಇನ್ನಿತರ ಭಾಷೆ ನಾಮಫಲಕ ಶೇಕಡ 60ರಷ್ಟು ಕನ್ನಡ ಕಡ್ಡಾಯವಾಗಿ ಬಳಸುವಂತೆ ಮತ್ತು ಮೂಲಭೂತ ಸೌಕರ್ಯದ ಬಗ್ಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಇದೇ ವೇಳೆಯಲ್ಲಿ ತಾಲೂಕು ಅಧ್ಯಕ್ಷರಾದ ಮದರ್ ಶೇಖ್ ಮಾತನಾಡಿದರು. ಆಳಂದ ಪಟ್ಟಣದಲ್ಲಿ ಆಂಗ್ಲ ಮತ್ತು ಇನ್ನಿತರ ಭಾಷೆ ನಾಮಫಲಕ ತೆರವುಗೊಳಿಸಿ ಕನ್ನಡ ಶೇಕಡ 60ರಷ್ಟು ಕಡ್ಡಾಯವಾಗಿ ಬಳಸಬೇಕು ಮತ್ತು ಆಳಂದ ಪಟ್ಟಣದಲ್ಲಿ ಮಳೆ ಬಂದರೆ ಕೆಸರಿನಿಂದ ಡೆಂಗು, ಮಲೇರಿಯಾ ಅಂತ ಅನೇಕ ಮಹಾಮಾರಿ ರೋಗ ಹರಡುತ್ತವೆ. ಹಾಗಾಗಿ ಬ್ಲೀಚಿಂಗ್ ಪೌಡರ್ ಹೊಡೆದು 27 ವಾರ್ಡ್ಗಳಲ್ಲಿ ನಾಲೆ ನೀರು ಅನೇಕ ಸಮಸ್ಯೆದ ಬಗ್ಗೆ ಪುರಸಭೆ ಅಧಿಕಾರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷರು ಮದರ್ ಶೇಖ್, ಸಚಿನ್ ಪಾತ್ರಿ, ಸದ್ದಾಂ ಮುಲ್ಲಾ, ಪ್ರವೀಣ್ ಮೊದ್ಲೆ, ಲಾಯಕ್ ಮುಲ್ಲಾ, ಕಾರ್ಬರಿ ಅನ್ಸಾರಿ, ರಾಜ್ಕುಮಾರ್ ಬಿರಾದಾರ್, ಬಾಜಾ ಶೇಖ್, ಮಹೇಶ್ ಕುಮಾರ್, ಇಸ್ಮಾಯಿಲ್, ಅಖಿಲ್ ಪಟೇಲ್, ರಮೇಶ್ ಗೋಗಾವ್, ಅಬ್ದುಲ್ ಕರೀಂ ಮತ್ತು ಕರವೇ ಸರ್ವ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಆ ವಿಶ್ವಾಸದ ಮೇರೆಗೆ ಇನ್ನೊಂದು ಸಮಸ್ಯೆ ಏನಪ್ಪಾ ಅಂದರೆ, ಆಳಂದ ಪಟ್ಟಣದಲ್ಲಿ 27 ವಾರ್ಡ್ಗಳಲ್ಲಿ ಡೆಂಗ್ಯೂ, ಮಲೇರಿಯಾ, ಕೆಲವೊಂದು ವಾರ್ಡ್ಗಳಲ್ಲಿ ಹೋಗಲು ಇದು ವಾರ್ಡ್ಗಳಲ್ಲಿ ನಿಂದ್ರಕ್ಕೆ ಜಾಗ ಇಲ್ಲ, ಅಷ್ಟೊಂದು ಗಲೀಜಾಗಿದೆ. ಡೆಂಗ್ಯೂ, ಮಲೇರಿಯಾ ಅಂತ ಸಾಂಕ್ರಾಮಿಕ ರೋಗಗಳು ಹರಡುತ್ತಿದ್ದಾವೆ. ಆದ ಕಾರಣ ದಯಮಾಡಿ ನಮ್ಮ ಈ ಪುರಸಭೆ ಅಧಿಕಾರಿಗಳು ನಮಗೆ ಸ್ಪಂದಿಸ್ತಾರೆ ಅಂತೇಳಿ ನಮಗೆ ವಿಶ್ವಾಸವಿದೆ. ದಯಮಾಡಿ ಇನ್ನೂ ಅನೇಕ ವಿಷಯಗಳಿದ್ದಾವೆ, ನಾವು ಈ ಮನವಿಯಲ್ಲಿ ಬರೆದು ಕೊಟ್ಟಿದ್ದೀವಿ. ದಯಮಾಡಿ ಅವರು ಅದನ್ನು ಓದ್ಬಿಟ್ಟು ಸ್ವೀಕಾರ ಮಾಡಬೇಕಂತೇಳಿ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣ ಅವ್ರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ನಾವು ನೋಟಿಸ್ ಕೊಟ್ಟಿವಿ, ಮಾಡಿದ್ವಿ, ಹೋಗಿ ತೆಗೆದು ಬಂದ್ವಿ, ಅಷ್ಟೇ ಅಲ್ಲ. ಈ ಸರಿ ಏನಾದರೂ ಮಾಡಲಿಲ್ಲ ಅಂತಂದ್ರೆ ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ. ನೆಕ್ಸ್ಟ್ ಏನು ಆಕ್ಷನ್ ತಗೊಳ್ಳೋದು ತಗೊಳ್ತೀವಿ.
ಆಯ್ತು ಸರ್, ಆದಷ್ಟು ಮಾಡ್ತೀವಿ.
ಅದು
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.